ಶರಣಂ ಸ್ನೇಹಿತರೆ, ನಾನು ನಿಮ್ಮ ಮದ ಸದಸ್ಯ Seema at Seema Seema minus QTI ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮೈಸೂರಿನ ಪ್ರಾಣಿ ಸಂಗ್ರಹಾಲಯಕ್ಕೆ ಬಂದಿದ್ದೀನಿ. ನೋಡಿ, ಶ್ರೀ ಚಾಮರಾಜೇಂದ್ರ ಜೂಲಾಜಿಕಲ್ ಗಾರ್ಡನಿಗೆ ಬಂದಿದ್ದೀನಿ. ಈ ರೀತಿ ಇದೆ ಹೊರಗಡೆ ದೃಶ್ಯ. ಸೊ ಮೊದಲೆಲ್ಲ ಈ ರೀತಿ ಇತ್ತು, ಇಲ್ಲೇ ಟಿಕೆಟ್ಸ್ ಎಲ್ಲ ಕೊಡ್ತಾ ಇದ್ರು. ಈಗೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಅಂಡರ್ ಗ್ರೌಂಡ್ ನಿಂದ ಹೋಗ್ಬಿಟ್ಟು ಟಿಕೆಟ್ ತಗೊಂಡು ಈ ಕಡೆ ಬಂದು ಈಗ ಒಳಗೆ ಹೋಗ್ಬೇಕು. ನೋಡಿ ಸ್ನೇಹಿತರೆ, ಮೊದಲಿಂದಾಗಿ ಇದು ಗಿಣಿಗಳಿರೋದಿಲ್ಲ. ನೋಡಿ ಒಳಗೆಲ್ಲ ಹೇಗೆ ಮಡಿಕೆಗಳೆಲ್ಲ ಇಟ್ಟಿದ್ದಾರೆ ಮೊಟ್ಟೆ ಇಡಕ್ಕೆ. ಸೊ ಇದು ಗಿಣಿಗಳು. ಇಲ್ಲೂ ಸಹ ಅದೇ ಗಿಣಿಗಳೇ ಇರೋದು, ಪಕ್ಷಿಗಳೇ ಇಲ್ಲ. ನೋಡಿ ಇಲ್ಲಿ ನವಿಲು ಕೂತಿದೆ. ಸೊ ಕೆಳಗೂ ನೋಡಿ ಹೆಣ್ಣು ನವಿಲು ಇದ್ದಾವೆ, ಮೇಲೆ ಮರದ ಮೇಲೆ ಗಂಡು ನವಿಲು ಕೂತಿದೆ. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಎಲ್ಲ ಗಿಣಿಗಳು. ಇಲ್ಲಿ ನೋಡಿ ಸ್ನೇಹಿತರೆ, ಬಿಳಿ ನವಿಲಿದೆ. ಎಲ್ಲ ಮರೆಯಲ್ಲಿ ಕೂತಿರ್ತವೆ ನೋಡಿ. ಇಲ್ಲೊಂದಿದೆ ನೋಡಿ. ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ. ಮಕ್ಕಳ ಯಾವ ಸ್ಕೂಲು, ಯಾವ ಊರು,
ನಂದು ಅಡವಿ ಸ್ಕೂಲ್,
ಯಾವ ಜಿಲ್ಲೆ?
ಬೆಳಗಾವಿ.
ಬೆಳಗಾವಿಯಿಂದ ಬಂದಿದ್ದೀರಾ? ನೋಡಿ ಇಲ್ಲೊಂದಿದೆ ನವಿಲು, ಇಲ್ಲೊಂದು. ಸೊ ಇಷ್ಟರಲ್ಲಿ ಬರೀ ನವಿಲ್ಗಳೇ ಇರೋದು, ಬಿಳಿ ನವಿಲು. ನೋಡಿ ಸ್ನೇಹಿತರೆ, ಇದು ಸಾರಸ್ ಕ್ರೇನ್ ಪಕ್ಷಿ. ನೋಡಿ, ವಾವ್, ಎಷ್ಟ್ ಚೆನ್ನಾಗಿದೆ ನೋಡಿ, ಎಷ್ಟ್ ಚೆನ್ನಾಗಿದ್ದಾವೆ. ಸೊ ನೋಡಿ ಎಲ್ಲೆಲ್ಲೋ ಒಂದೊಂದು ಪಕ್ಷಿಗಳಿದಾವೆ ಸ್ನೇಹಿತರೆ. ನೋಡಿ ಇಷ್ಟು ದೊಡ್ಡ ಪಂಜರ ಇದೆ ನೋಡಿ, ಅಲ್ಲಿ ಕೂತಿದೆ ಎರಡು. ನೋಡಿ ಇಲ್ಲಿ ಕೂತಿದ್ದಾರೆ ಎರಡು ಪಕ್ಷಿಗಳು. ನೋಡಿ ಇಲ್ಲಿ ಹೋಗಿ ಕೂತಿದೆ ಆ ಒಂದೊಂದು ಪಕ್ಷಿ, ಒಂದೊಂದೇ ಒಂದೊಂದೇ ಪಕ್ಷಿ ಎಲ್ಲೆಲ್ಲ ಒಂದು ಕೂತಿದ್ದಾವೆ. ಅದ್ಮೇಲೆ ಕೂತಿರೋದು ಬಿಳಿ ಗರುಡ. ನೋಡಿ ಇಲ್ಲಿ, ಇದು ಬಿಳಿ ಗರುಡ ಪಕ್ಷಿ. ನೋಡಿ ಏನ್ ಬಕ ಪಕ್ಷಿ ಕಾಯ್ಕೊಂಡು ಕೂತಂಗ್ ಕೂತಿದ್ದೀರಾ ಅಂತ ಹೇಳ್ಬಿಟ್ಟು ಅಂತಾರಲ್ಲ, ಸೊ ಇದೇ ಬಕ ಪಕ್ಷಿ. ನೋಡಿ ಅಲ್ಲಿ ಒಂದ್ ಕೂತಿದೆ, ಇಲ್ಲಿ ಒಂದ್ ಕೂತಿದೆ.
ನೋಡಿ, ಇದು ಸಿಲ್ವರ್ ಫೆಸೆಂಟ್ ಪಕ್ಷಿ. ನೋಡಿ, ಒಂದ್ ಆ ಕಡೆ ತಿರ್ಕೂತಿದೆ, ಒಂದ್ ಈ ಕಡೆ ತಿರ್ಕೂತಿದೆ. ನೋಡಿ,
அதோட சேர்ந்து அணிலும்
ಇಲ್ಲೂ ಇದಾವೆ ನೋಡಿ ಪಕ್ಷಿಗಳು, ತುಂಬಾ ಇದಾವೆ ಇಲ್ಲಿ.
அங்க இருக்கு நல்லா அழகா.
ಇದು ನೋಡಿ ಗೋಲ್ಡನ್ ಫೆಸೆಂಟ್ ಪಕ್ಷಿಗಳಂತ ಇದು. ನೋಡಿ, ಮೇಲ್ ಒಂದು ನವಿಲ್ ಕೂತಿದೆ ಮೇಲೆ ನೋಡಿ ಇಲ್ಲಿ. ನೋಡಿ ಸ್ನೇಹಿತರೆ, ಇದು ಮಿಲಿಟರಿ ಮೆಕಾ ಪಕ್ಷಿಗಳಿದೆಲ್ಲ ನೋಡಕ್ಕೆ ಗಿಣಿಗಳ ತರಾನೇ ಇದಾವೆ, ಆದ್ರೆ ಸ್ವಲ್ಪ ಬೇರೆ ಇದಾವೆ, ಡಿಫ್ರೆಂಟ್ ಆಗಿದೆ. ಅಲ್ಲಿ ಒಂದ್ ಕೂತಿದೆ, ಇಲ್ಲೊಂದ್ ಕೂತಿದೆ.
இஞ்சி உருகி புடிச்சு தொங்குது பாத்தியா?
ಇದು ನೋಡಿ,
இது ஆஃப் அது வெங்கட் முர்ரா புடிச்சு பல்லு வச்சு
ಇದು ನೋಡಿ ಹೇಗಿದೆ.
பெரிய தலையில தொங்கிட்டு இருந்துச்சு.
ಸೊ ನೋಡಿ, ಇಲ್ಲೆಲ್ಲ ಒಂದೊಂದೇ ಪಕ್ಷಿ ತೋರಿಸುವಷ್ಟು ನೋಡಿ ಇಲ್ಲಿ ತುಂಬಾ ಜನ ಇರೋದ್ರಿಂದ ಕಷ್ಟ ಆಗತ್ತೆ. ಎಷ್ಟ್ ಚೆನ್ನಾಗಿ ಹತ್ತಾ ಇದಾವೆ ನೋಡಿ ಪಕ್ಷಿಗಳು. ಇದು ಬ್ಲೂ ಗೋಲ್ಡನ್ ಮೆಕಾವ್, ಅಂದ್ರೆ ನೀಲಿ ಹಳದಿ ಮೆಕಾವ್ ಪಕ್ಷಿ ಇದು. ಎಷ್ಟ್ ಚೆನ್ನಾಗ್ ಹತ್ತಾ ಇದೆ ಮೇಲೆ. ಸೊ ಇಷ್ಟು ಜನದಲ್ಲಿ ಹಿಂದೆ ಹಿಂದೆ ಹೋಗೋದು ಕಷ್ಟ, ನಿಧಾನವಾಗಿ ವಿಡಿಯೋ ಮಾಡೋದು ಕಷ್ಟ. ನೋಡಿ ಎಷ್ಟ್ ಚೆನ್ನಾಗಿ ಕೂತಿದ್ದಾವೆ. ಇದು ಕೆಂಪು ಹಸಿರು ಮೆಕಾ ಅಂತ ನೋಡಿ, ಅಲ್ಲಿ ಕೂತಿದೆ, ಅಲ್ಲೆರಡು ಕೂತಿದ್ದಾವೆ. ಇದು ಕೆಂಪು ಹಸಿರು ಮೆಕಾ ನೋಡಿ, ಅಲ್ಲೆರಡು ಎಷ್ಟ್ ಚೆನ್ನಾಗಿ ಕೂತಿದೆ ನೋಡಿ.
ಇಲ್ಲಿ ತೆಗಿಯಪ್ಪಿ, ಆ ಫೋಟೋ ತೆಗಿಯ.
ಇದು ಎಲೆಕ್ಸಸ್ ಗಿಳಿ ನೋಡಿ, ಅಲ್ಲೊಂದು ಕೂತಿದೆ ನೋಡಿ. ಇದು ಸ್ಕಾರ್ಲೆಟ್ ಮೆಕಾವ್ ಬರ್ಡ್ ಇದು. ನೋಡಿ, ತುಂಬಾ ಜನ ಇರೋದ್ರಿಂದ ಇವ್ರ ಹಿಂದೆ ಹಿಂದೆ ಸಾಗೋದು ಕಷ್ಟ. ನೋಡಿ, ಇದು ಜುಟ್ಟಿನ ಕಪುಚಿನ್, ಇಂಗ್ಲಿಷ್ ಅಲ್ಲಿ ಕಫ್ಟೆಡ್ ಕಪುಚಿನ್. ನೋಡಿ ಹೇಗಿದೆ ಇದು. ಮಂಗಗಳು ಸಹ ಬೇರೆ ಜಾತಿಯಲ್ಲಿ. ನೋಡಿ, ಇಲ್ಲೆಲ್ಲ ಕುಡಿಯಕ್ ನೀರಿದೆ, ಹೀಗಿದೆ. ಇದು ನೋಡಿ ಎಲೆಕ್ಟ್ರಿಕ್ ವಾಹನ. ಇದ್ರಲ್ಲಿ ಒಬ್ರಿಗೆ ಕೂರ್ಬೇಕು ಅಂದ್ರೆ 200 ರೂಪಾಯಿ. ನಮ್ಮಮ್ಮನ್ ಕೂರಕ್ಕೆ ಅಲ್ಲಿ ಫುಲ್ ಕ್ಯೂ ಇತ್ತು. ಸೊ ನಮ್ ಚಿಕ್ಕಮ್ಮ ಅಲ್ಲಿ ಕ್ಯೂ ಅಲ್ಲಿ ನಿಂತಿ ನಮ್ಮಮ್ಮನ್ ಕೂರಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ನಾವು ಇಲ್ಲಿ ಮುಂದೆ ಬಂದ್ವಿ. ನೋಡಿ, ಇದ್ರಲ್ಲಿ ಕೂರೋದಕ್ಕೆ 200 ರೂಪಾಯಿ. ಇದ್ರಲ್ಲಿ ಎಲ್ಲದನ್ನು ಝೂ ತೋರಿಸ್ಬಿಟ್ಟು ಕರ್ಕೊಂಬಂದು ಎಂಟ್ರೆನ್ಸ್ ಅಲ್ಲೇ ಬಿಡ್ತಾರೆ. ಎಂಟ್ರೆನ್ಸ್ ಇಂದಾನೆ ಕುತ್ಕೊಂಡು ಹೋಗ್ಬೇಕು, ಮತ್ತೆ ಅಲ್ಲಿಂದಾನೆ ತಗೊಂಬಂದ್ ಬಿಡ್ತಾರೆ. ಸ್ನೇಹಿತರೆ, ಅಲ್ಲಿ ಚಿರತೆಗಳದು, ಎರಡು ಚಿರತೆಗಳು ಕೂತಿದಾವೆ ದೂರದಲ್ಲಿ.
ನೋಡಿ ಎಷ್ಟು ದೂರ ಕೂತಿದ್ದಾವೆ. ಇಲ್ಲಿ ನೋಡಿ ಸ್ನೇಹಿತರೆ, ಕಾಣ್ತಾ ಇದೆ, ಮಲ್ಕೊಂಡಿದೆ ನೋಡಿ ಹುಲಿ, ಆರಾಮಾಗಿ ಮಲ್ಕೊಂಡಿದೆ ಹುಲಿ. ನೋಡಿ ಇಷ್ಟು ಎಲ್ಲ ಜಾಗ ಇದೆ ಹುಲಿ. ನೋಡಿ ಸ್ನೇಹಿತರೆ, ಈ ಕಡೆಯಿಂದ ಅಂತೂ ಪೂರ್ತಿ ಆರಾಮಾಗಿ ಮಲಗಿದ್ದಾರೆ ರಾಯರು, ಹುಲಿ ರಾಯ. ನೋಡಿ ಎಷ್ಟು ಚೆನ್ನಾಗಿ ಮಲಗಿದ್ದಾರೆ. ಬಿಳಿ ಹುಲಿ ನನಗೆ ಚಿಕ್ಕವಳಿಂದನೂ ಸಹ ನನ್ನ ಫೇವ್ರೇಟ್ ಇದು. ಒಂದ್ ಬಿಳಿ ಆನೆ ಒಂದಿತ್ತು, ಒಂದ್ ಬಿಳಿ ಹುಲಿ. ನೋಡಿ ಎಷ್ಟು ಆರಾಮಾಗಿ ಮಲಗಿದೆ. ಆ ಕಡೆ ತಿರುಗಿದೆ ಅದು, ಆರಾಮಾಗಿ ಮಲಗಿದೆ. ನೋಡಿ ಎಷ್ಟು ದೊಡ್ಡದಿದೆ ಬಿಳಿ ಹುಲಿ, ಒಂದೇ ಒಂದಿರೋದಿದು. ಆವಾಗ್ಲೇ ಗ್ಲಾಸಿ ಒಳಗಿಂದ ನೋಡಿದ್ದು, ಇವಾಗ ನೋಡಿ ನ್ಯಾಚುರಲ್ ಆಗಿ ತಂಪಾಗಿ ಹುಲಿ ರಾಯರು ಮಲ್ಕೊಂಡಿದ್ದಾರೆ ಆ ಕಡೆ ಮುಖ ಮಾಡ್ಕೊಂಡು. ನೋಡಿ, ಏನ್ ಪ್ರಪಂಚ ಜ್ಞಾನ ಬೇಡ ಅವರಿಗೆ, ಬಾಡಿಗೆ ಕಟ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಮಕ್ಕಳು ಸ್ಕೂಲು ಏನು ಇಲ್ಲ. ಎಷ್ಟು ನಿಶ್ಚಿಂತವಾಗಿ ಹುಲಿ ರಾಯರು ಮಲಗಿದ್ದಾರೆ ನೋಡಿ. ಟೈಮ್ ಟು ಟೈಮ್ ಊಟ ತಗೊಂಬಂದ್ ಹಾಕ್ತಾರೆ, ಮಾಂಸನ ತಿಂತಾರೆ. ನೋಡಿ ಎದ್ರು, ನೋಡಿ ನೋಡಿ ಎದ್ರು ಹುಲಿ ರಾಯರು ಎದ್ರು ನಿದ್ದೆಯಿಂದ. ಓ ಮತ್ ಮಲ್ಕೊಂಡ್ಬಿಟ್ರು. ಇದು ಸಿಂಹಿಣಿ ಅನ್ಸುತ್ತೆ ನೋಡಿ, ನಡ್ಕೊಂಡ್ ಬರ್ತಾ ಇದೆ. ಅಥವಾ ಸಿಂಹನೇ ಇರ್ಬೇಕೇನೋ, ಯಾಕಂದ್ರೆ ಕೂದಲೆಲ್ಲ ವಯಸ್ಸಾಗಿರೋದ್ರಿಂದ ಬಿದ್ದಿರ್ಬೇಕೇನೋ. ಎಷ್ಟ್ ಚೆನ್ನಾಗಿ ನಡ್ಕೊಂಡ್ ಹೋಗ್ತಾ ಇದೆ
ಗೋರಿಲ್ಲ ಲಯನ್ ಲಯನ್ ಬತ್ತೈತೆ
ನೋಡಿ ಎಷ್ಟು ಹತ್ರದಿಂದ. ಇದು ಸಿಂಹನೇ, ವಯಸ್ಸಾಗಿದೆ, ಹಾಗಾಗಿ ಎಲ್ಲ ಕೂದಲು ಕೇಸುಗಳೆಲ್ಲ ಬಿದ್ದೋಗಿದಾವೆ ನೋಡಿ.
ಕಂಡು ಬತ್ತೈತೆ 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 ಎತ್ಕೊ ತೋರ್ಸೋಳ್ನ.
ಓ ಅಲ್ವಂದ್ ಬರ್ತಾ ಇದೆ ನೋಡಿ, ಎರಡಿದಾವೆ
ಅಲ್ಲೊಂದು ಉಣ್ಮೈತಿದ್ದ. ನೋಡು ಪೋಜ್ ಹೆಂಗ್ ಕೊಡ್ತೈತೆ.
ನೋಡಿ, ಅಲ್ಲಿ ಒಂದು ಕೂತಿದೆ ನೋಡಿ. ಎಲ್ಲರಿಗೂ ನೋಡ್ಬೇಕು ಅನ್ನೋ ಆಸೆ ಇರುತ್ತಲ್ವಾ? ಸೊ ನೋಡಿ ಹೇಗಿದ್ದಾರೆ ಜನ, ಊರ್ ಮಧ್ಯದಲ್ಲಿ ನುಗ್ಗಿ ಹೋಗಿ ವಿಡಿಯೋ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಎಲ್ಲರಿಗೂ ನೋಡಕ್ ಆಸೆ ಇರತ್ತಲ್ವಾ, ಹತ್ರದಿಂದ ನೋಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ನುಗ್ಗು ನುಗ್ಗಲು. ಇದು ಅದು ಸಿಂಹಿಣಿನೇ ಸ್ನೇಹಿತರೆ. ಇವು ಸಿಂಹಗಳು, ಇದೆರಡು ಸಿಂಹಗಳು ಇದಾವೆ. ಹಿಂದ್ಗಡೆ ಒಂದು ಅಡ್ಡಾಡ್ತಾ ಇದೆ, ಕಾಣ್ತಾ ಇಲ್ಲ ಅನ್ಸುತ್ತೆ. ಆ ಕಲ್ಲಿನ ಹಿಂಭಾಗದಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡ್ತಾ ಇದೆ ನೋಡಿ, ಅಲ್ಲಿ ಅಡ್ಡಾಡ್ತಾ ಇದೆ.
ಗೋಲ್ ಹಾಕವ್ರೆ.
ಈ ನೋಡಿ ಇಲ್ಲಿಂದ ಕಾಣ್ತಾ ಇದೆ ಗೋರಿಲ್ಲ ಕೂತಿರೋದು.
ಇಲ್ಲಿ ನೋಡಿ ಸ್ನೇಹಿತರೆ ಹೇಗಿದ್ದಾರೆ.
ಅದು ಓരೋ ವಿಭಾಗದಿಂದ.
ನೋಡಿ ಹೇಗಿದೆ. ಇಲ್ಲೊಂದು ತುಂಬಾ ದೊಡ್ಡದಿದೆ, ಈ ಕಡೆ ತಿರುಗ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಎಷ್ಟು ಆರಾಮವಾಗಿ ಮಲಗಿದೆ ನೋಡಿ. ಅದೇ ಗೋರಿಲ್ಲ ಈ ಕಡೆ ಟರ್ನ್ ಆಗಿ ಮಲಗಿರೋದು. ಅದು ಆ ಕಡೆಯಿಂದಾಗ ವಿಡಿಯೋ ಮಾಡಿದ್ದು, ಈ ಕಡೆ ಗ್ಲಾಸ್ ಇಂದ ಇದು ನೋಡಿ ಈ ರೀತಿ ಟರ್ನ್ ಆಗಿ ಆರಾಮಾಗಿ ಮಲಗಿದೆ ನೋಡಿ. ಗೆಂಡ ಮೃಗ, ರೈನೋಸಾರಸ್. ಇದೊಂದು ಪ್ರಾಣಿ ನೋಡಿ ನೀಟಾಗಿ ಕಾಣಿಸ್ತಾ ಇದೆ. ಅಲ್ಲೊಂದು ಮಲ್ಕೊಂಡಿದೆ, ಇಲ್ಲೊಂದು ನಿಂತ್ಕೊಂಡಿದೆ.
This is my kind of safari.
ಗೆಂಡ ಮೃಗ ಇದು. ಜನ ಜನ ಜನನೇ ಇದ್ದಾರೆ. ಎಲ್ಲಿ ನೋಡಿ ಜನ. ನೋಡಿ ಸ್ನೇಹಿತರೆ, ಅಲ್ಲಿ ಗುಡಿಸ್ಲಲ್ಲಿ ಒಂದು ಜೀಬ್ರಾ ಇದೆ. ಆಮೇಲೆ ಆ ಕಡೆ ಮರದ ಅಡಿಯಲ್ಲಿ ಒಂದು ಜೀಬ್ರಾ ನಿಂತಿದೆ. ನೋಡಿ ಸ್ನೇಹಿತರೆ, ಅಲ್ಲಿ ಮೇಲೆ ಕುತ್ಕೊಂಡಿದೆ. ಬೋರ್ನಿಯನ್ ಒರಾಂಗುಟಾನ್ ಅಂತ ಹೇಳ್ಬಿಟ್ಟು ಈ ಪ್ರಾಣಿಯ ಹೆಸರು. ಎಷ್ಟು ಜಾತಿಗಳಿದಾವೆ ನೋಡಿ. ನೋಡಿ ಸ್ನೇಹಿತರೆ, ಮೇಲೊಂದು ಮಲಗಿದೆ, ಇಲ್ಲೊಂದು ಕೂತಿದೆ ನೋಡಿ. ನಿಶ್ಚಿಂತೆಯಿಂದ ನಿಶಬ್ದವಾಗಿ ಅವ್ರ ಪಾಡಿಗೆ ಅವರು ಕೂತಿದ್ದಾರೆ. ನೋಡಿ ಇಲ್ಲೆಲ್ಲ ಹೀಗಿದೆ. ಇಲ್ಲೆಲ್ಲ ಪ್ಲ್ಯಾಂಟ್ಸ್ ಹಾಕಿದ್ದಾರೆ, ಹಾಕ್ತಾ ಇದ್ದಾರೇನೋ. ಹೇಗಿದೆ ಈ ಕಡೆ. ಭಾರತದ ಬೂದುತೊಳ, ಕಾಡು ನಾಯಿ, ಕತ್ತೆ ಕಿರುಬು, ಕರಡಿ, ಇಷ್ಟೆಲ್ಲ ಪ್ರಾಣಿಗಳಿದಾವಂತೆ ಈ ಸೈಡು. ನೋಡೋಣ ಏನು ಸಿಗ್ತವೆ. ನೋಡಿ ಕಾಡು ಕರಡಿಗಳು ಇಲ್ಲ, ಸಣ್ಣ ಮರಿಗಳು ಅನ್ಸುತ್ತೆ ಕಾಡು ಕರಡಿಗಳು. ನೋಡಿ ಸ್ನೇಹಿತರೆ, ಇದು ಭಾರತೀಯ ಬೂದು ತೋಳಗಳು, ಗ್ರೇವ್. ಇದು ನೋಡಿ ಜಲತರಂಗಿಣಿ ಇದು.
ಜಲತರಂಗಿಣಿ ನೋಡಿ ಹೇಗೆ ಕಾಣ್ತಾ ಇದೆ. ಜಿಂಕೆಗಳ ಹಿಂಡೆ ಇದೆ ನೋಡಿ ಸ್ನೇಹಿತರೆ. ನೋಡಿ ಅಲ್ಲೂ ಇದಾವೆ ಆ ಕಡೆ. ಇಲ್ಲಿಂದ ನೋಡಿ ಎಷ್ಟೊಂದು ಕಾಣ್ತಾ ಇದಾವೆ, ಅಲ್ಲಿ ತನಕ ಕೂತಿದ್ದಾರೆ. ನೋಡಿ ಅಲ್ಲೂ ಅಷ್ಟು ಬಿಸಿಲಲ್ವಾ, ನೆರಳಲ್ಲಿ ಹೋಗಿ ಕೂತಿದಾವೆ ಎಲ್ಲ ಅದು. ಇದ್ರ ಕೊಂಬು ನೋಡಿ ಹೇಗಿದೆ ನೋಡಿ ಸ್ನೇಹಿತರೆ. ಇದು ಕತ್ತೆ ಕಿರುಬು ಮಲ್ಕೊಂಡಿದೆ ನೋಡಿ, ನಿಶಬ್ದತೆಯಿಂದ ಮಲಗಿದೆ.
ಅಲ್ಲಿ ಮರದ ಹತ್ರ ಮಲಗಿ
ಇಲ್ಲೆಲ್ಲ ಹಾಗೆ ವೇಸ್ಟ್ ಜಾಗಗಳು, ಎಲ್ಲ ಖಾಲಿ ಖಾಲಿ ಪಂಜರಗಳು ನೋಡಿ. ಎಲ್ಲ ಏನಿಲ್ಲ, ಪ್ರಾಣಿಗಳಿಲ್ಲ, ಯಾವುದೂ ಇಲ್ಲೆಲ್ಲ. ಬರೀ ನಡಿಬೇಕು ಅಷ್ಟೆ, ಪ್ರಾಣಿಗಳಂತೂ ಇಲ್ಲ. ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಈಗ ಮೇನು ಆನೆಗಳು ಕಾಣುವಂತಹ ಜಾಗಕ್ಕೆ ಹೋಗ್ಬೇಕು ಸ್ನೇಹಿತರೆ. ಅಲ್ಲೊಂದು ಕಾಡೆಮ್ಮೆ ಹೋಗ್ತಾ ಇದೆ, ನಿಂತಿದೆ, ಹೋಗ್ತಾ ಇತ್ತು, ಈಗ ನಿಂತ್ಕೊಂಡು ನೋಡಿ. ಕಾಡೆಮ್ಮೆ ಎಷ್ಟು ಹತ್ರದಿಂದ ಇದೆ ಇಲ್ಲೇ.
వీళ్ళ కట్ అయింది చూడు, అన్నీ ఆపకుండా
ನೋಡಿ ಎಷ್ಟು ಹತ್ರ ಇಲ್ಲೇ ನಿಂತಿದೆ.
కోచ్ కోచ్ ఆడుకుంటున్నారా? మనం ఆపకు చూద్దాం, ఇదేం పోయిన ప్లేస్.
ನೋಡಿ ಈ ಕಡೆಯಿಂದ ಕಾಣ್ತಾ ಇದೆ ಹೇಗಿದೆ ಕಾಡೆಮ್ಮೆ. ಆನೆ ಇರೋ ಜಾಗಕ್ಕೆ ಬಂದ್ವಿ ನಾವು. ನೋಡಿ ಆನೆ ಹೇಗೆ ನಡ್ಕೊಂಡು ಬರ್ತಾ ಇದೆ ನೋಡಿ. ಅಲ್ಲಿ ಜೀಪಲ್ಲಿ ಆನೆಗಳಿಗೆ ಹುಲ್ಲು ತಂದು ಹಾಕ್ತಾ ಇದ್ದಾರೆ. ಅಲ್ಲಿ ಹೋಗಿ ಆನೆಗಳಿಗೆ ಕಟ್ಟಾಕೋದೇನೋ, ಅಲ್ಲಿ ನಿಂತ್ಕೋತವೆ, ಅಲ್ಲೇ ಅದಕ್ಕೆ ಮೇವು ಹಾಕ್ತಿರೋದು ಹುಲ್ಲುಗಳು, ಅಲ್ಲೋಗಿ ನಿಂತ್ಕೊಂಡು ತಿಂತವೆ, ಅದೇ ಜಾಗಕ್ಕೆ ಹಾಕ್ತಿದ್ದಾರೆ. ಸೊ ನೋಡಿ, ಇದು ನೋಡಿ ಸ್ನೇಹಿತರೆ, ಇದು ಆಫ್ರಿಕಾದ ಆನೆ ಅನ್ಸುತ್ತೆ. ಯಾಕಂದ್ರೆ ಇದು ಕಿವಿಗಳು ನೋಡಿ ಎಷ್ಟು ಅಗಲ ಅಗಲವಾಗಿದೆ ನೋಡಿ. ಇದಕ್ಕೆ ದಂತನೂ ಇದೆ.
ಒಂಟಿ ಸಲಗ.
டே ராஜா,
ಇಲ್ಲಿ ಒಂದು ಗೊರಿಲ್ಲಗಳು ನೋಡಿ ಹೇಗ್ ಮಲಗಿದೆ ಈ ಗೊರಿಲ್ಲ.
ஏன்டா சிலிப்பிங்களுக்கு காது கேட்டியாடா?
ಹೇಗ್ ಕಾಲೆತ್ಕೊಂಡು ಮಲಗಿದೆ, ಯಾವ ಭಂಗಿಯಲ್ಲಿ ಮಲಗಿದೆ ನೋಡಿ. ನೋಡಿ, ಇದೊಂಥರ ಜಾತಿಯ. ನೀರ್ ಬೇಕೇನಪ್ಪ? ವಾ, ಯಾವುದೋ ಒಂದು ಸ್ಕೂಲ್ ವಿದ್ಯಾರ್ಥಿಗೆ ಬಿಕ್ಕಳಿಕೆ ಬರ್ತಾ ಇದೆ, ನೀರ್ ಬೇಕಾ ಅಂತ ಕೇಳಿದೆ. ನೋಡಿ, ಅಲ್ಲೊಂದು ಕೂತಿದೆ.
ಕೋತಿ ಮಂಗ.
ನೋಡಿ, ಇಲ್ಲಿಂದ ಕಾಣ್ತಾ ಇದೆ ಈ ಆಫ್ರಿಕಾದ ಆನೆಗಳು. ಆ ಆಫ್ರಿಕಾದ ಆನೆಗಳು ಕಿವಿ ಏನಿರುತ್ತೆ ತುಂಬ ಅಗಲವಾಗಿರುತ್ತೆ. ನಮ್ಮ ಭಾರತದ ಆನೆಗಳಿಗೆ ಕಿವಿಗಳು ಅಷ್ಟು ಅಗಲವಾಗಿರಲ್ಲ. ಸೊ ಅವರಿಗೆ ಇವರಿಗೆ ಹೋಲಿಸಿದ್ರೆ ಇವ್ರ ಕಿವಿಗಳು ತುಂಬ ಅಗಲವಾಗಿರುತ್ತವೆ. ಹಿಪ್ಪೊಪೊಟಮಸ್. ಇದು ನೋಡಿ ಸ್ನೇಹಿತರೆ, ಹಿಮಾಲಯ ಗೋರಲ್ ಅಂತ ಇದು ಹೇಗೆ ನಿಂತಿದೆ ನೋಡಿ. ನೋಡಿ ಸ್ನೇಹಿತರೆ, ಅಲ್ಲಿ ಕೂತಿದೆ. ರೆಡ್ ನೆಕ್ ವ್ಯಾಲ್ಬಿ ಅಂತೆ ಇದ್ರ ಹೆಸರು. ನೋಡಕ್ ಕಾಂಗ್ರೂ ಥರ ಇದೆ, ಆದರೆ ಕಾಂಗ್ರೂ ಅಲ್ಲ. ನೋಡಿ ಸ್ನೇಹಿತರೆ, ಹೇಗಿದೆ ನುಗ್ಗು ನುಗ್ಗಲು, ಹೋಗ್ತಾನೆ ಇಲ್ಲ ಮುಂದೆ, ಜನ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ತುಂಬಾ ನುಗ್ಗು ನುಗ್ಗಲಿದೆ ನೋಡಿ. ಅಲ್ಲೊಂದು ಹಾವು ಇದೆ. ಇದೆಲ್ಲ ಸಾಮಾನ್ಯ ಜಾತಿಯ ಹಾವುಗಳಂತೆ. ಮೇಲೊಂದಿದೆ, ಕೆಳಗೆಲ್ಲ ಇದೆ. ನೋಡಿ ಸ್ನೇಹಿತರೆ, ಇದು ಹಾವು ಅಥವಾ ಹಾವಂತ, ಇದು ಹಾವು ಒಂದು. ನೋಡಿ ಎಷ್ಟು ಲೈನ್ ಇದೆ, ಯಾರು ಮುಂದೆ ಹೋಗ್ತಾ ಇಲ್ಲ, ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಒಳಗ್ ಕೂತಿದೆ. ನಿಮಗೆ ನನ್ನ ಧ್ವನಿ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ತುಂಬಾ ಗಲಾಟೆ ಇದೆ. ಇದು ನೋಡಿ ಹೆಬ್ಬಾವು.
ಅಲ್ಲಿ ಲಚ್ಚು, ಅಲ್ಲಿ ಮೇಲ ಅಲ್ಲಿ
ಇದು ನೀರ್ ಹಾವು. ಅಲ್ಲೊಂದ್ ಮಲಗಿದೆ, ಇಲ್ಲೊಂದ್ ಮಲಗಿದೆ. ನೋಡಿ ಸ್ನೇಹಿತರೆ, ಇದು ಉಡ ಮರದಲ್ಲಿ ಕೂತಿದೆ. ಉಡ. ಇಲ್ಲೊಂದು ಹಾವು ಇದೆ ನೋಡಿ, ಇದು ಕೊಳಕ್ ಮಂಡಲ ಹಾವು ಇದು. ನೋಡಿ ಅಲ್ಲೋ ಕೂತಿದೆ ಮರದ ಹಿಂದೆ.
ನೋಡಿ, ಅಲ್ಲಿ ಕಾಣ್ತೀವಿ ನೋಡಿ, ಇದು ಕೊಳಕ್ ಮಂಡಲ್. ನೋಡಿ ಸ್ನೇಹಿತರೆ, ಅಲ್ಲೊಂದು ಚಿರತೆ ಹೋಗ್ತಾ ಇದೆ, ಅಲ್ಲಿ ಹೋಗ್ತಾ ಇದೆ ನೋಡಿ. ನೋಡಿ ಮೊಸಳೆ ಹೇಗೆ ಮಲಗಿದೆ, ಅದು ಹೆಂಗೆ ಬಾಯಿ ಬಿಸ್ಕೊಂಡು ಮಲಗಿದೆ ಅಂದರೆ ಏನೋ ಒಂದು ಕಲ್ಲಲ್ಲಿ ಮಾಡಿರ್ಬೇಕೇನೋ, ಇದು ಕಲ್ಲಲ್ಲಿ ಕೆತ್ತಬಿಟ್ಟು ಇಟ್ಟಿದ್ದಾರೇನೋ ಅನ್ಸ್ಬಿಟ್ಟು ಅನ್ಸುತ್ತೆ. ಆದರೆ ಸುಮ್ಮನೆ ಮಲಗಿರೋದು ನಿಜವಾದಂತಹ ಮೊಸಳೆ. ಇಲ್ಲಿ ಒಂದು ನೋಡಿ ಹೇಗೆ ನಿಜವಾಗ್ಲೂ ಇದು ಜೀವಂತ ಮೊಸಳೆ ಅಂತ ಹೇಳ್ಬಿಟ್ಟು ಗೊತ್ತೇ ಆಗಲ್ಲ. ಒಂದು ಕಲ್ಲಲ್ಲಿ ಕೆತ್ತಿದಂತಹ ಮೊಸಳೆ ಥರನೇ ಕಾಣಂತೆ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟಪ್ಪ ಹೆಂಗಿದೆ.
ಅದು ಕೋರಾರಕ್ ಬೇಕು ನೀರು. ಇಷ್ಟೊತ್ತು ನೀರಲ್ಲೇ ಇರೋದು.
ನೋಡಿ. ಮೊಸಳೆ ನೋಡಿ, ನೋಡಿ ಹೀಗಿದೆ. ಈಗ ಇಲ್ಲಿಂದ ಒಳಗೆ ಹೋಗ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡದಿದೆ. ತುಂಬ ಬಿಸಿಲಿದೆ ಸ್ನೇಹಿತರೆ. ದೂರಕ್ಕೆ ಒಂದೊಂದು ಪ್ರಾಣಿ ಇಟ್ಟಿದ್ದಾರೆ. ನಡ್ದು ನಡ್ದು ಸಾಕಾಗೋಯ್ತು. ಈಗ ಸ್ವಲ್ಪ ದೂರ ಇದೆ ಹೊರಗಡೆ ಹೋಗೋಕ್ಕೆ. ಅಂದರೆ ಮೃಗಾಲಯದ ಎಕ್ಸಿಟ್ ದ್ವಾರ, ಅಂದರೆ ಹೊರಗಡೆ ಹೋಗುವಂತಹ ಮಾರ್ಗ ಅಥವಾ ದ್ವಾರ ಅಂತ ಹೇಳ್ಬೋದು. ಅದಿನ್ನೂ ಸ್ವಲ್ಪ ದೂರ ಇದೆಯಂತೆ, ಇನ್ನು ಎಷ್ಟು ದೂರ ಇದೆಯೋ ಗೊತ್ತಿಲ್ಲ. ನೋಡಿ ನೋಡಿ, ಇಲ್ಲಿಂದನೂ ಕಾಣಿಸ್ತಾ ಇದೆ ಆಸ್ಟ್ರಿಚ್ ಪಕ್ಷಿಗಳು ಎಷ್ಟು ದೊಡ್ಡದಿದ್ದಾವೆ ನೋಡಿ. ಆ ಮರದ ಹತ್ರ ಇದೆ ನೋಡಿ, ಎಷ್ಟು ದೊಡ್ಡದಿದೆ ಅದು. ನೋಡಿ ಸ್ನೇಹಿತರೆ, ಮೃಗಾಲಯದ ಕೊನೆಯ ಪ್ರಾಣಿಯ ದರ್ಶನ ಇದು ಜಿರಾಫೆದು. ಯಾಕಂದರೆ ಇದಾದ ನಂತರ ಯಾವ ಪ್ರಾಣಿಗಳು ಇಲ್ಲ, ಇವರೇ ಕೊನೆಯ ಪ್ರಾಣಿ. ಇನ್ನು ಮುಂದಕ್ಕೆ ಹೊರಗಡೆ ಹೋಗುವಂತಹ ಜಾಗ ಅಷ್ಟೇ. ಅಂದರೆ ಮೃಗಾಲಯದಿಂದ ಆಚೆ ಹೋಗುವಂತಹ ದಾರಿ ಇದೆ. ಎಂಡು ಜಿರಾಫೆ ಇರುವಂತಹ ಪ್ರಾಣಿಗಳೇ ಇದು ಎಂಡು. ಇದಕ್ಕಿಂತ ಮತ್ತೆ ಯಾವ ಪ್ರಾಣಿಗಳು ಇಲ್ಲ ನೋಡಿ. ಇದೊಂದು ಸಣ್ಣ ಜಿರಾಫೆ ಮರಿ, ಆಮೇಲೆ ದೊಡ್ಡದು, ಎಲ್ಲಕ್ಕಿಂತ ದೊಡ್ಡ ಜಿರಾಫೆ ಅಂದರೆ ಇದು ಇಲ್ಲಿ ನಿಂತಿದೆಯಲ್ಲ ಅದು. ಸೊ ಪ್ರಾಣಿ ಸಂಗ್ರಹಾಲಯದ ಕೊನೆಯ ಪ್ರಾಣಿಯ ದರ್ಶನ ಜಿರಾಫೆ. ಈಗ ನೋಡಿ ಎಷ್ಟು ಹತ್ರದಿಂದ ಕಾಣಿಸ್ತಾ ಇದೆ ಜಿರಾಫೆ.
ಸೊ ಸ್ನೇಹಿತರೆ, ಹೇಗಿತ್ತು ಇವತ್ತಿನ ಪ್ರಾಣಿ ಸಂಗ್ರಹಾಲಯದ, ಮೃಗಾಲಯದ, ಝೂವಿನ ದರ್ಶನ? ಎಲ್ಲ ಪ್ರಾಣಿಗಳಿಗೂ ನಿಮಗೆ ದರ್ಶನ ಮಾಡಿಸಿದ್ದೀನಿ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸುವಂಥ ಹಂತ ಬಂದಿದೆ. ಯಾಕಂದರೆ ಝೂ ಎಲ್ಲ ಮುಗೀತು ನೋಡಿ, ಎಕ್ಸಿಟ್ ದ್ವಾರಕ್ಕೂ ಬಂದಿದ್ದೀವಿ.